ನಮಸ್ಕಾರ. ಇವತ್ತು ನಾವು ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಈ ಟೆಂಪಲ್ ಬಂದು ಅಬ್ರನೋನ್ಸೆ ಅನ್ನೋ ಒಂದು ಹಳ್ಳಿಲಿದೆ. ಈ ದೇವಸ್ಥಾನನ ಸ್ಲೋವಾಕ್ ಜನರು ತುಂಬ ಭಕ್ತಿಯಿಂದ ನಡೆಸ್ತಿದ್ದಾರೆ. ಇವತ್ತು ವಿಶೇಷ ದಿನ ಏನಂದ್ರೆ ರಾಧಾಷ್ಟಮಿ, ಅಂದರೆ ಶ್ರೀಮತಿ ರಾಧಾರಾಣಿ ಅವರು ಹುಟ್ಟಿದ ದಿನ. ಇನ್ನೊಂದು ವಿಶೇಷ ಏನಂತಂದ್ರೆ ಇಲ್ಲಿರೋ ಭಕ್ತಾದಿಗಳೆಲ್ಲ ನಮ್ಮ ಥರ ಡ್ರೆಸ್ಸಿಂಗ್ ಮಾಡ್ಕೊಳ್ತಾರೆ. ಮೋಸ್ಟ್ ಆಫ್ the ಭಕ್ತಾದಿಗಳಿಗೆ ಇಂಡಿಯನ್ ಹೆಸರಿದೆ ಮತ್ತು ಮಕ್ಕಳಿಗೂ ಸಹ. ಇದನ್ನೆಲ್ಲ ನೋಡಿದರೆ ನಮ್ಮ ಕಲ್ಚರ್ ಮೇಲೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಭಗವದ್ಗೀತೆ ಆಗಿರ್ಬೋದು ಹಾಗೂ ತುಂಬ ಶ್ಲೋಕಗಳಾಗಿರ್ಬೋದು ಅಥವಾ ಸಣ್ಣ ಸಣ್ಣ ಕತೆಗಳಾಗಿರ್ಬೋದು, ಅದೆಲ್ಲ ಇವ್ರದೇ ಆದಂತಹ ಭಾಷೆಯಲ್ಲಿ ಟ್ರಾನ್ಸ್ಲೇಟ್ ಆಗಿರೋದ್ರಿಂದ ಇಲ್ಲಿರೋಂಥ ಭಕ್ತರು ಅದನ್ನು ಓದಿ ಈಸಿಯಾಗಿ ಅರ್ಥ ಮಾಡ್ಕೋಬೋದು.
Šrimati Radharani, ktorej pleť má farbu tekutého zlata. Si kráľovnou Vrindavanu, dcerou kráľa Vrišabhanu a si nanajvýš drahá pánu Krišnovi. Takže ja budem hovoriť slova, budete opakovať spolu. Keď poviem Eša Pušpanžalích, tak jednu tretinu na tri časti rozdelíme, hodíme na Šiši Radha Shyamasundara.
Hari Priye
Eša Pušpanjali. Radharani ki jai. Presúvame sa o poschodie vyššie. Balabdev, ja a ešte kto to Gauranga.
ಪೂಜೆ ಆದಮೇಲೆ ಕೃಷ್ಣನ ಜಪ ಹೇಳ್ತಾ ನಾವು ಪ್ರಸಾದ ಕೂತ್ವಿ.
Hare Krishna, Hare Krishna, Hare Krishna, Krishna Krishna, Hare Hare, Krishna Krishna, Hare Hare, Hare Rama, Hare Rama, Hare Rama, Hare Rama, Rama Rama, Hare Hare, Rama Rama, Hare Hare, Hare Krishna, Hare Krishna,
Hare Krishna, Hare Krishna,
Krishna Krishna, Hare Hare,
Krishna Krishna, Hare Hare.
ಇಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ಈ ದೇವಸ್ಥಾನ ತುಂಬ ಒಳ್ಳೆ ಲೊಕೇಶನಲ್ಲಿದೆ ಮತ್ತು ಈ ದೇವಸ್ಥಾನದಲ್ಲೇ ಕಿಂಡರ್ ಗಾರ್ಡನ್ ಕೂಡ ಇದೆ. ಇವ್ರಿಗೆ ಬೇಕಾಗಿರೋಂಥ ಹಣ್ಣು, ತರಕಾರಿ, ಹೂವಾಗಲಿ ಅವ್ರು ಇಲ್ಲೇ ಬೆಳೀತಾರೆ. ದೇವಸ್ಥಾನದಿಂದ ಸ್ವಲ್ಪ ದೂರ ಬಂದ ತಕ್ಷಣ ತುಂಬ ಹಣ್ಣಿನ ಮರಗಳು ಕಾಣುತ್ತೆ ನಮಗೆ. ಅಲ್ಲಿ ಪ್ಲಮ್ ಅಂತ ಒಂದು ಹಣ್ಣಿನ ಗಿಡ ಇತ್ತು. ಇದು ತುಂಬ ಜ್ಯೂಸಿ ಆಗಿರುತ್ತೆ ಹಾಗೂ ತುಂಬ ಸ್ವೀಟ್ ಆಗಿರುತ್ತೆ. ಹಾಗೆ ಕುಂಬಳಕಾಯಿ ಗಿಡಗಳಿತ್ತು. ಇದು ಒಂದು ಇಪ್ಪತ್ತು ಕೆ ಜಿ ತೂಗ್ತಿತ್ತು ಅನ್ಸುತ್ತೆ, ತುಂಬ ಹೆವಿ ಸೈಜ್ ಇತ್ತು. ಅಲ್ಲಿಂದ ನಾವು ಸ್ವಲ್ಪ ಮುಂದೆ ಬಂದ ತಕ್ಷಣ ನಮಗೆ ತುಂಬ ಆ್ಯಪಲ್ ಮರಗಳು ಕಂಡವು. ಈ ಆ್ಯಪಲ್ ಅರ್ಲಿ ಆ್ಯಪಲ್ಸ್ ಅಂತಲೂ ಕರಿಬೋದು, ಯಾಕಂದರೆ ಆ್ಯಪಲ್ ನಮಗೆ ಅಕ್ಟೋಬರ್ ನವಂಬರ್ವರೆಗೂ ಸಿಗುತ್ತೆ. ಇನ್ನೇನು ಮನೆಗೆ ಹೊರಡೋ ಟೈಮ್ ಆಯಿತು. ಮಗ ಆಲ್ಮೋಸ್ಟ್ ಮಲ್ಕೊಂಬಿಟ್ಟ. ಕಾರಲ್ಲಿ ಹೋಗ್ತಾ ನನ್ನ ಮಗ ಸ್ಲೋವಾಕ್ ಭಾಷೆನ ರಮ್ಯ ಹತ್ರ ಕಲಿತಾ ಇದ್ದ.
Ahoj.
Ahoj means hi, hello.
How well. Do, oh, how about Dobré ráno.
Dobrý ráno means good morning.
ಇನ್ನೊಂದು ವಿಚಾರ ಹೇಳಬೇಕಾಯ್ತು. ಇಸ್ಕಾನ್ ಟೆಂಪಲಲ್ಲಿ ಒಂದು ಧರ್ಮ ಅಂತ ಹಸು ಇತ್ತು. ನನ್ನ ಮಗ ತುಂಬ ಹಚ್ಕೊಂಡಿದ್ದ, ಹೋದಾಗೆಲ್ಲ ಧರ್ಮ ಎಲ್ಲಿ ಅಂತ ಕೇಳ್ತಿದ್ದ. ಬಟ್ ಈ ಸರಿ ಅದಿರಲಿಲ್ಲ, ಅದು ತುಂಬ ಏಜ್ ಆಗಿ ತೀರ್ಕೊಂಡಿದೆ. ಅದನ್ನು ಕೇಳಿ ನಮಗೂ ಸ್ವಲ್ಪ ಬೇಜಾರಾಯಿತು. ಬಟ್ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.